ನಾನಿವತ್ತು ಯಾವುದೇ ರೀತಿಯ ಫುಡ್ ಕಲರ್ ಬಳಸ್ತೀರಾ ರೆಡ್ ಕಲರ್ ಚಿಕನ್ ಕಬಾಬ್ನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ತುಂಬ ಸುಲಭವಾಗಿ ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸ್ನೇ ಹಾಕ್ಕೊಂಡು ಮಾಡ್ಕೊಳ್ಬೋದು. ಈಗ ಯಾವ ರೀತಿ ಮಾಡೋದು ಅಂತ ಒಂದ್ಸಲ ನೋಡೋಣ ಬನ್ನಿ. ನಾನು ಮೊದಲನೇದಾಗಿ ಕಾರ್ನ್ಫ್ಲೋರ್ನ ತೊಗೊಂಡಿದ್ದೀನಿ. ಒಂದು 4ರಿಂದ 5 ಸ್ಪೂನಷ್ಟು ಕಾರ್ನ್ಫ್ಲೋರು, ಮುಕ್ಕಾಲು ಬೌಲ್ ಬರುತ್ತೆ. ಜೊತೆಗೆ ಒಂದು 3 ಸ್ಪೂನಷ್ಟು ಅಚ್ಕಾರದ ಪುಡಿ, ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ ನಿಮ್ಗಿನ್ನ ಮಾಮೂಲಿ ಅಚ್ಕಾರದ ಪುಡಿ ಬರುತ್ತಲ್ಲ, ಆ ಪುಡಿ ಬೇಕಾದರೆ ಹಾಕ್ಕೊಳ್ಬೋದು. ನಾನು ಕಲರ್ಗೋಸ್ಕರ ಬಳಸಿರೋದು ಇದೇ ಬ್ಯಾಡಗಿ ಪುಡಿ, ಅದೇ ಕಲರ್ ನನಗೆ. ನಿಮ್ಗಿನ್ನ ಕಲರ್ ಬೇಕು ಅಂದರೆ ಇನ್ನೂ ಒಂದೆರಡು ಸ್ಪೂನ್ ಹಾಕ್ಕೊಳ್ಳಿ. ನಾನು ಇದಕ್ಕೆ ಎರಡು ಮೊಟ್ಟೆನ ಒಡೆದು ಹಾಕ್ಕೊಳ್ತಾ ಇದ್ದೀನಿ. ನೀವು ಕಲ್ಲರು, ನಾನು ಕಲ್ಲರ್ಗೆ ಅಂತಲೇ ನಾನು ಬ್ಯಾಡಗಿ ಪುಡಿನ ಹಾಕ್ಕೊಂಡಿರೋದು. ಯಾವುದೇ ರೀತಿಯ ಫುಡ್ ಕಲರ್ನ ನಾನು ಬಳಸಲ್ಲ. ಹಂಗಾಗಿ ನಾನು ಇದೇ ಥರನೇ ಮಾಡೋದು ಕಬಾಬು, ಅದಕ್ಕೋಸ್ಕರನೇ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಎರಡು ಮೊಟ್ಟೆನೂ ಒಡೆದು ಹಾಕ್ಕೊಂಡು ಈಗ ಮನೆಯಲ್ಲೇ ಮಾಡ್ಕೊಂಡಿದ್ದಂಥ ಧನಿಯಾ ಪುಡಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇದು ಗರಂ ಮಸಾಲ ಅಷ್ಟೇ ಹಾಕ್ಕೊಂಡಿರೋದು, ಅರ್ಧ ಸ್ಪೂನಷ್ಟು, 1 ಸ್ಪೂನಷ್ಟು ಧನಿಯಾ ಪುಡಿ ಮನೆಯಲ್ಲಿ ಮಾಡಿರೋದೇನೆ. ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಮನೆಯಲ್ಲೇ ಫ್ರೆಶ್ ಅವಾಗ ಮಾಡಿಕೊಂಡು ಹಾಕ್ಕೊಳ್ತಾ ಇರೋದು, 2 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ನಾನು ಮೆಜರ್ಮೆಂಟ್ ಹೇಳ್ತೀನಿ. ನಾನು 1, 1.5, 1.25 ಕೆಜಿಯಷ್ಟು ಚಿಕನ್ಗೆ ನಾನು ಮೆಜರ್ಮೆಂಟ್ ಹೇಳ್ತಾ ಇರೋದು ಇದಿಷ್ಟು. ನೀವು ಇನ್ನೂ ಕಡಿಮೆ ಮಾಡ್ತೀರಲ್ಲ, ಎಷ್ಟು ಅರ್ಧ ಅರ್ಧ ಕೆಜಿ, ಮುಕ್ಕಾಲು ಕೆಜಿ ಅನ್ನೋರು, ಈಗ ನಾನು ಏನು ಹಾಕಿದ್ದೀನೋ ಅದರಲ್ಲಿ ಅರ್ಧ ಅರ್ಧ ಇಂಗ್ರೀಡಿಯೆಂಟ್ಸ್ನ ಮಾಡ್ಕೊಂಡು ಹಾಕ್ಕೊಳ್ಬೋದು. ಇನ್ನೂ ಜಾಸ್ತಿ ಮಾಡೋರು ಡಬಲ್ ಮಾಡ್ಕೊಳ್ಬೋದು. ಈಗ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಯಾವುದೇ ರೀತಿ ನಾನು ಕಬಾಬ್ ಪೌಡ್ರನ್ನು ಕೂಡ ಬಳಸಿಲ್ಲ. ನಾನು ಮನೆಯಲ್ಲೇ ಸ್ವಲ್ಪ ನಾನು ಹಾಕ್ಕೊಂಡಿರೋದೇನಪ್ಪ ಅಂತಂದರೆ ಗರಂ ಮಸಾಲ ಅಷ್ಟೇ, ಹೊರಗಡೆ ಪೌಡ್ರ್ ಅಂತ ಅಂದರೆ ಇನ್ನೇನು ಇಲ್ಲ. ನಾನು ಇಲ್ಲೇ ಮನೆಯಲ್ಲೇ ಮಾಡ್ಕೊಂಡಿರೋದನ್ನೇ ಮಸಾಲೆಗಳನ್ನೆಲ್ಲ ಹಾಕ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ತುಂಬ ರುಚಿಯಾಗೂ ಇರುತ್ತೆ, ಟೇಸ್ಟಾಗೂ ಇರುತ್ತೆ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಗಟ್ಟಿ ತಿಕ್ನೆಸ್ಸಲ್ಲೇ ಕಲಿಸ್ಕೊಳ್ಬೇಕಾಗುತ್ತೆ. ಯಾಕಪ್ಪ ಅಂದ್ರೆ ಚಿಕನ್ ಎಲ್ಲ ಹಾಕಿದ್ಮೇಲೆ ನೀರು ಎಲ್ಲ ಬಿಟ್ಕೊಳ್ಳುತ್ತೆ, ಹಂಗೆಲ್ಲ ಆಗುತ್ತಲ್ಲ. ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂತಂದರೆ, ನಾವು ಫಸ್ಟೇ ಸ್ವಲ್ಪ ಗಟ್ಟಿನೇ ಕಲಿಸ್ಕೊಂಡಾಗ ಚಿಕನ್ಗೆಲ್ಲ ಅಂಟೋದಕ್ಕೂ ಈಸಿ ಆಗುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ. ಅಂದರೆ ಚಿಕನ್ ಅಂತೂ ತುಂಬ ಅಂದರೆ ತುಂಬ ಕ್ರಿಸ್ಪಿಯ ಮೇಲೆ ಕ್ರಿಸ್ಪಿ, ಒಳಗಡೆ ಜ್ಯೂಸಿಯಾಗಿ ಸಾಫ್ಟಾಗಿ ಆ ಥರ ಚಿಕನ್ ಕಬಾಬ್ ಇರುತ್ತೆ. ತುಂಬ ತುಂಬ ರುಚಿಯಾಗಿರುತ್ತೆ ಮಾತ್ರ. ನಾನು ಯಾವ ರೀತಿ ಮಾಡ್ತೀನಿ, ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತ ಯಾರು ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ದಿರ ಕೊನೆವರೆಗೂ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನಾನು ಇವಾಗ ಚಿಕನ್ನೆಲ್ಲ ಅರಿಶಿನ ಹಾಕ್ಕೊಂಡು ತೊಳ್ಕೊಂಡಿದ್ದೆ. ಆ ಚಿಕನ್ನ ನಾನಿವಾಗ ಒಂದೊಂದಾಗಿ ಸೋರಿಸ್ಬಿಟ್ಟು, ನೀರೆಲ್ಲ ಸೋರಿಸ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಅದೇ ನೀರೆಲ್ಲ ಜಾಸ್ತಿ ಅದರಲ್ಲಾಗೋದ್ರೆ ತೆಳ್ಳಗಾಗೋಗುತ್ತೆ. ಹಂಗಾಗಿ ನೋಡ್ತಾ ಇದ್ರಲ್ಲ, ಈಗ ಎಲ್ಲ ಚಿಕನ್ ಹಾಕೊಂಡ್ಮೇಲೆ ನೀರೆಲ್ಲ ಸೋರಿಸ್ಕೊಂಡು ಹಾಕೊಂಡ್ಮೇಲೆ ಚಿಕನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಬೇಕು. ಉಪ್ಪು ಖಾರ ಎಲ್ಲ ಚಿಕನ್ಗೆ ಅಂಟೋ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅಂದರೆ ನಾನು ಹಾಕ್ಕೊಂಡಿರೋದು ನಮಗೆ ಮೀಡಿಯಮ್ ಆಗಿದೆ ಖಾರ ಉಪ್ಪು ಎಲ್ಲನ. ನಿಮಗೆ ಏನು ಬೇಕಂದರೆ ಖಾರ ಇನ್ನೂ ಜಾಸ್ತಿ ತಿನ್ನೋರು ಇರ್ತಾರಲ್ವ, ಅದಕ್ಕೆ ನೀವು ಮೇನ್ ಬೇರೆ ಖಾರದ ಪುಡಿ ಬರುತ್ತಲ್ಲ, ಮಾಮೂಲಿ ಖಾರ ಜಾಸ್ತಿ ಇರೋದು, ಆ ಖಾರದ ಪುಡಿ ಸ್ವಲ್ಪ ಹಾಕ್ಕೊಳ್ಳಿ ನಿಮಗೆ ಖಾರಕ್ಕೆ. ನಾನು ಯಾವುದೇ ರೀತಿ ಖಾರಕ್ಕೆ ಅಂತ ಪುಡಿ ಹಾಕ್ಕೊಂಡಿಲ್ಲ, ನಾನು ಬ್ಯಾಡಗಿ ಪುಡಿನೇ ಹಾಕ್ಕೊಂಡಿದ್ದೀನಿ. ಅದರಲ್ಲೇ ಖಾರದ ಅಂಶ ಇದ್ದೇ ಇರುತ್ತಲ್ವ, ಎಲ್ರಿಗೂ ಗೊತ್ತೇ ಇರೋದೇನೆ. ನೀವು ಒಬ್ಬೊಬ್ರಿಗೆ ಖಾರ ಅದು ಕಡಿಮೆ ಅನಿಸುತ್ತೆ.
ನೀವು ಬೇಕಿದ್ರೆ ಬ್ಯಾಡಗಿ ಪುಡಿನಾದರೂ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಬೋದು ಜೊತೆಗೆ, ಇಲ್ಲ ಅಂದರೆ ಅಚ್ಕಾರದ ಪುಡಿನೇ ಇನ್ನೊಂದು ಸ್ವಲ್ಪ ಮಾಮೂಲಿ ಖಾರದ ಪುಡಿ ಬರುತ್ತಲ್ಲ ಅದನ್ನು ಕೂಡ ಹಾಕ್ಕೊಳ್ಬೋದು. ಈ ಥರ ಎಲ್ಲ ಮಿಕ್ಸ್ ಮಾಡಿದ್ದಾದಮೇಲೆ ನಾನಿವಾಗ ಒಂದು ಇದು ಏನಪ್ಪ ಅಂತಂದರೆ ಒಂದು ನಿಂಬೆ ಹಣ್ಣಿಂದ ರಸನ ತೆಗೆದುಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇವಾಗಲೇ ಚಿಕನ್ಗೆ ಹಾಕಿ ಕಲಸಿ ಇಟ್ಟರೆ ಚಿಕನ್ ಎಲ್ಲ ಸಾಫ್ಟಾಗಿ ಚೆನ್ನಾಗಿ ಒಂಥರ ನೆಂದಿರುತ್ತೆ. ಹಾಗಾಗಿ ಅದಕ್ಕೋಸ್ಕರ ಅಂದರೆ ಒಳಗಡೆ ಎಲ್ಲ ಜ್ಯೂಸಿಯಾಗಿ ಕೂಡ ಬರುತ್ತೆ ಚಿಕನ್ ಬೆಂದ ಮೇಲೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಅದಕ್ಕೋಸ್ಕರ ಇದು ನಿಂಬೆಹಣ್ಣು ರಸ, ಒಂದು ನಿಂಬೆಹಣ್ಣು ಫುಲ್ಲು ರಸ ತೆಗೆದುಬಿಟ್ಟು ನಾನು ಅದರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ ಇವಾಗ ನಾನು ಕಲಿಸ್ಕೊಂಡಿದ್ದಾದಮೇಲೆ ನಾವೇನು ಮಾಡಬೇಕು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲ ಸಮ ಸಮ, ಸ್ವಲ್ಪ ಕರಿಬೇವಿನ ಸೊಪ್ಪು, ಆಮೇಲೆ ಸ್ವಲ್ಪ ಪುದೀನ ಸೊಪ್ಪು, ಇಷ್ಟನ್ನು ಕೂಡ ಪುದೀನ ಈ ಮೂರನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಳ್ಳೆ ಕರಿಬೇವು ಎಲ್ಲ ಒಳ್ಳೆ ಘಮ ಚೆನ್ನಾಗಿ ಬಿಟ್ಕೊಂಡಿರುತ್ತಲ್ಲ, ಆವಾಗ ಚಿಕನ್ ಟೇಸ್ಟ್ ಅಂತೂ ಸಖತ್ತಾಗಿ ಬರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಈ ಇಂಗ್ರೀಡಿಯೆಂಟ್ಸ್ನ ಯಾವುದು ಕೂಡ ಸ್ಕಿಪ್ ಮಾಡ್ದಂಗೆ ನೀವು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಕರಿಬೇವು ಮಾತ್ರ ಮರಿದಿರ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಕರಿಬೇವಿನ ಸೊಪ್ಪಂತೂ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಸಿ, ಏನಿಲ್ಲ ಅಂತಂದ್ರೆ ನೀವು ಒಂದು ಅರ್ಧ ಗಂಟೆ ಮೇಲೆ ನೀವು ನೆನೆಯೋಕ್ಕೆ ಇಡಬೇಕಾಗುತ್ತೆ. ನೆನೆಯೋಕ್ಕೆ ಇಟ್ಟಾಗ ಅವಾಗ ತುಂಬ ಚೆನ್ನಾಗಿ ಬರುತ್ತೆ ಚಿಕನ್ ಅಂತ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ ಕಬಾಬು ಅಂತೂ ತುಂಬ ತುಂಬ ಟೇಸ್ಟು ಸೂಪರಾಗಿರುತ್ತೆ. ಅಷ್ಟರಲ್ಲಿ ನಾನಿವಾಗ ಎಣ್ಣೆನ ಕೈಗೆ ಇಟ್ಕೊಂಡಿರ್ತೀನಿ. ಎಣ್ಣೆ ಕಾದ್ಮೇಲೆ ನಾವು ಎಣ್ಣೆ ಮೀಡಿಯಮ್ ಫ್ಲೇಮಲ್ಲಿ ಕಾಯಬೇಕು. ಎಣ್ಣೆ ಕಾದ್ಮೇಲೆ ನಾವು ಕಬಾಬ್ನ ಹಾಕ್ಕೊಳ್ಬೇಕಾಗತ್ತೆ. ಒಂದು ಎಷ್ಟು ಗಂಟೆ ನೆನಿಬೇಕು, ಅರ್ಧ ಗಂಟೆ ಮೇಲೆ ನಾವು ನೆನೆಸ್ಕೊಂಡು ಆಮೇಲೆ ಕಬಾಬ್ಗಳನ್ನ ತೇಲ್ಸೋದಕ್ಕೆ ಹಾಕ್ಕೊಳ್ಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ಹೀಗೆ ಒಂದೊಂದಾಗಿನ ಎಣ್ಣೆ ಮೀಡಿಯಮ್ ಆಗಿ ಕಾದ್ಮೇಲೆ ನಾವು ಹಾಕ್ಕೊಳ್ಬೇಕು ಕಬಾಬ್ನ ತೇಲ್ಸೋದಕ್ಕೆ. ನೋಡಿ, ಮೀಡಿಯಮ್ ಆಗಿ ಕಾದಿದೆ. ಅಂದರೆ ಜಾಸ್ತಿ ಓವರ್ ಫ್ಲೇಮಲ್ಲಿ ಜಾಸ್ತಿ ಕಾದು ಹೊಗೆ ಹೋಗ್ತಾ ಇದ್ರೆ ಏನಪ್ಪ ಅಂತಂದರೆ ಚಿಕನ್ನು ಎಣ್ಣೆ ಒಳಗಡೆ ಹಾಕ್ತಿದ್ದಾಗೇ ಕಲರ್ ಚೇಂಜ್ ಆಗೋಗುತ್ತೆ ಹೊರತು ಒಳಗಡೆ ಕಬಾಬ್ ಎಲ್ಲ ಬೆಂದಿರಲ್ಲ, ಚಿಕನ್ ಎಲ್ಲ ಬೆಂದೇ ಇರಲ್ಲ. ಮೇಲೆ ಮಸಾಲೆ ಬೆಂದಿರುತ್ತೆ ಅಷ್ಟೇ, ಒಳಗಡೆ ಚಿಕನ್ ಹಸಿ ಹಸಿಯಾಗಿ ಇರುತ್ತೆ. ಅದಕ್ಕೆ ನಾವೇನು ಮಾಡಬೇಕು, ಮೀಡಿಯಮ್ ಆಗಿ ಫ್ಲೇಮಲ್ಲಿ ಇಕ್ಕೊಂಡು ಚಿಕನ್ನ ಬೇಯಿಸ್ಕೊಳ್ಬೇಕಾಗುತ್ತೆ. ಅವಾಗೇನೆ ಕ್ರಿಸ್ಪಿಯಾಗಿರುತ್ತೆ ಚಿಕನ್, ಒಳಗಡೆ ಜ್ಯೂಸಿಯಾಗಿರುತ್ತೆ. ನೋಡಿ, ಕಬಾಬ್ ಅಂತೂ ತುಂಬ ಸಖತ್ತಾಗಿ ಬಂದೈತೆ. ಕಲರ್ ಮಾತ್ರ ಸಖತ್ತಾಗಿತ್ತು. ನೀವು ಕೂಡ ಇನ್ನೂ ಕಲರ್ಗೆ ನೀವು ಇನ್ನೂ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿನ ಕೂಡ ಹಾಕ್ಕೊಳ್ಬೋದು. ನೀವು ಕಲರ್ಗೆ ಅಂತ ಏನು ಫುಡ್ ಕಲರ್ನೇ ಹಾಕ್ಲೇಬೇಕು ಅಂತ ಏನಿಲ್ಲ. ಈ ರೀತಿಯಾಗಿ ನೀವು ಮನೆಯಲ್ಲೇ ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡು ಬಂದು ಒಣಗಿಸ್ಬಿಟ್ಟು ಹುರಿದ್ಬಿಟ್ಟು ಹೋಗಿ ಮಿಲ್ಗೆ ಹಾಕ್ಸ್ಕೊಂಡು ಬಂದು ಇಟ್ಕೊಂಡ್ರೆ ಈ ರೀತಿ ಕಲರ್ಗೋಸ್ಕರ ನೀವು ಇದೇ ಥರ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿನೇ ಹಾಕ್ಕೊಳ್ಬೇಕಾಗುತ್ತೆ, ಹಾಕ್ಕೊಳ್ಬೋದು. ಅವಾಗ ಇದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಇರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಫುಡ್ ಕಲರ್ನೇ ಏನು ಬಳಸಲ್ಲ. ಹಂಗೆ ಹೊಸಬ್ರು ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ರೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ದಿರ ಕೊನೆವರೆಗೂ ವಿಡಿಯೋ ನೋಡಿ. ಎಲ್ರಿಗೂ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.